ಅವರು ಒನ್ ಸೈಡ್ ಪೊಲಿಟಿಕಲಿ ಡಿಸಿಷನ್ ತಗೋತಾರೆ. E D, I T, C B I ಯಾವುದೇ ತನಿಖಾ ಸಂಸ್ಥೆಗಳಿದ್ರು ಅದನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ. ಈಗ ರಾಜಭವನಗಳನ್ನು ಸಹ ರಾಜಕೀಯ ಕಚೇರಿಯಾಗಿ ಮಾಡ್ಕೋತಾ ಇದ್ದಾರೆ, ಅವರ ಆಫೀಸ್ ಕಚೇರಿಯಾಗಿ. ಇದು ಒಂದೇ ರಾಜ್ಯದಲ್ಲೆಲ್ಲ, ಸಾಕಷ್ಟು ರಾಜ್ಯಗಳಲ್ಲಿ ರಾಜ್ಯಪಾಲರನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ. ನಾವು ರಾಜ್ಯಪಾಲರಿಗೆ ಸಂವಿಧಾನ ಹುದ್ದೆ ಅದು. ಸೊ ಯಾವುದೇ ಕಾರಣಕ್ಕೆ ನೀವು ಹುದ್ದೆಯಿಂದ ನಿಮ್ಮನ್ನು ಬದಲಾವಣೆ ಮಾಡಿದ್ರು ಇಂಥ ಫೋರ್ಸಬಲಿ ಕೆಲಸ ಮಾಡಬಾರ್ದು ಅನ್ನೋದು ನಮ್ಮ ವಿನಂತಿ. ನಾವು ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ಸಲಹೆ ಕೊಟ್ಟಂಥದ್ದನ್ನ ಕನಿಷ್ಠ ಕನ್ಸಿಡ್ರ್ ಮಾಡಲಿಲ್ಲ ಅವರು. ತೀರ್ಮಾನ ಮಾಡೋದು ಬೇರೆ, ಅದ್ರ ಬಗ್ಗೆ ರೆಫರೆನ್ಸ್ ಇಲ್ಲದೆ. ಇವತ್ತು ಇಡೀ ನಮ್ಮ siddaramaiah ನವ್ರಿಗೆ ಯಾವುದೇ ಅವಕಾಶ ಇಲ್ಲದಲೇ ಅವರು ಪ್ರಾಸಿಕ್ಯೂಷನ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಸೊ ಹಿಂದೆ ಕುಮಾರಸ್ವಾಮಿಯವರು, ಜನಾರ್ದನ್ ರೆಡ್ಡಿಯವರು, ನಿರಾಣಿ, ಶಶಿಕಲಾ ಜೊಲ್ಲೆ ಇವ್ರು ನಾಲ್ಕು ಜನದ್ದು ಒಂದು ವರ್ಷದಿಂದನೂ ಪೆಂಡಿಂಗ್ ಇದೆ. ಅವರು ಯಾರೋ ಸಾಮಾನ್ಯ ಜನ ಕೊಟ್ಟಿದ್ದಂಥ ಕಂಪ್ಲೇಂಟ್ ಅಲ್ಲ, ತನಿಖಾ ಸಂಸ್ಥೆಗಳು ತನಿಖೆ ಮಾಡಿ ಕೊಟ್ಟಿರ್ತಕ್ಕಂಥ ಅನುಮತಿ ಕೇಳಿರ್ತಕ್ಕಂಥದ್ದು. ಅದನ್ನು ಕೊಟ್ಟಿಲ್ಲ ಅಂದರೆ ಬಹುಶಃ ಇದೆಲ್ಲ ರಾಜಕೀಯ ತೀರ್ಮಾನಗಳು ಮತ್ತು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ಸು, ಜನತಾದಳ, ಕೇಂದ್ರ ಸರ್ಕಾರ ಏನು ಹೇಳ್ತಾರೆ ಅದನ್ನು ಕೇಳ್ತಾ ಇದ್ದಾರೆ ಅವರು. ಇದಕ್ಕೆಲ್ಲ ಒಂದು ದಿವಸ ಉತ್ತರ ಪ್ರಜಾಪ್ರಭುತ್ವದಲ್ಲಿ ಜನಕ್ಕೆ ಅರ್ಥ ನಿಧಾನ ಆಗ್ಬೋದು, ಬಟ್ ಅದರ ಉತ್ತರ ಅಂತೂ ಸಿಗುತ್ತೆ. ಅದೇ ಕುಮಾರಸ್ವಾಮಿಯವ್ರದ್ದು ನವೆಂಬರ್ನಲ್ಲಿ ಕೊಟ್ಟಿದ್ದಾರೆ, ಇನ್ನೂವರೆಗೂ ಕೊಟ್ಟಿಲ್ಲ ಅವರು ಅನುಮತಿ. ಕೊಡಬೇಕಲ್ಲ, siddaramaiah ನವ್ರದ್ದು ಏನೂ ಇಲ್ದಲೇ ಕೊಟ್ಟ ಮೇಲೆ ಕುಮಾರಸ್ವಾಮಿಯವ್ರದ್ದು ತನಿಖೆ ಎಲ್ಲ ಮುಗಿದು ಅನುಮತಿ ಕೇಳಿದ್ರು ಕೊಡಬೇಕಲ್ಲ, ಕೊಟ್ಟಿಲ್ಲ ಅಂತಂದರೆ ರಾಜಕೀಯವಾಗಿದ್ದಾರೆ. ನೋಡೋಣ ಅದೇನು ಎಷ್ಟು ದಿವಸ ಇದನ್ನು ಈ ಥರದ ಆಟವನ್ನು ಕೇಂದ್ರ ಸರ್ಕಾರ, ರಾಜ್ಯಪಾಲರು ಸಿ ಬಿ ಐ ಮೂಲಕ, ಇ ಡಿ ಮೂಲಕ, I T ಮೂಲಕ ಮಾಡಿಸ್ತಾರೆ, ನೋಡೋಣ. ಅವರು ಒನ್ ಸೈಡ್ ಪೊಲಿಟಿಕಲಿ ಡಿಸಿಷನ್ ತಗೋತಾರೆ. E D, I T, C B I ಯಾವುದೇ ತನಿಖಾ ಸಂಸ್ಥೆಗಳಿದ್ರು ಅದನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ. ಈಗ ರಾಜಭವನಗಳನ್ನು ಸಹ ರಾಜಕೀಯ ಕಚೇರಿಯಾಗಿ ಮಾಡ್ಕೋತಾ ಇದ್ದಾರೆ, ಅವರ ಆಫೀಸ್ ಕಚೇರಿಯಾಗಿ. ಇದು ಒಂದೇ ರಾಜ್ಯದಲ್ಲೆಲ್ಲ, ಸಾಕಷ್ಟು ರಾಜ್ಯಗಳಲ್ಲಿ ರಾಜ್ಯಪಾಲರನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ. ನಾವು ರಾಜ್ಯಪಾಲರಿಗೆ ಸಂವಿಧಾನ ಹುದ್ದೆ ಅದು. ಸೊ ಯಾವುದೇ ಕಾರಣಕ್ಕೆ ನೀವು ಹುದ್ದೆಯಿಂದ ನಿಮ್ಮನ್ನು ಬದಲಾವಣೆ ಮಾಡಿದ್ರು ಇಂಥ ಫೋರ್ಸಬಲಿ ಕೆಲಸ ಮಾಡಬಾರ್ದು ಅನ್ನೋದು ನಮ್ಮ ವಿನಂತಿ. ನಾವು ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ಸಲಹೆ ಕೊಟ್ಟಂಥದ್ದನ್ನ ಕನಿಷ್ಠ ಕನ್ಸಿಡ್ರ್ ಮಾಡಲಿಲ್ಲ ಅವರು. ತೀರ್ಮಾನ ಮಾಡೋದು ಬೇರೆ, ಅದ್ರ ಬಗ್ಗೆ ರೆಫರೆನ್ಸ್ ಇಲ್ಲದೆ. ಇವತ್ತು ಇಡೀ ನಮ್ಮ siddaramaiah ನವ್ರಿಗೆ ಯಾವುದೇ ಅವಕಾಶ ಇಲ್ಲದಲೇ ಅವರು ಪ್ರಾಸಿಕ್ಯೂಷನ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಸೊ ಹಿಂದೆ ಕುಮಾರಸ್ವಾಮಿಯವರು, ಜನಾರ್ದನ್ ರೆಡ್ಡಿಯವರು, ನಿರಾಣಿ, ಶಶಿಕಲಾ ಜೊಲ್ಲೆ ಇವ್ರು ನಾಲ್ಕು ಜನದ್ದು ಒಂದು ವರ್ಷದಿಂದನೂ ಪೆಂಡಿಂಗ್ ಇದೆ. ಅವರು ಯಾರೋ ಸಾಮಾನ್ಯ ಜನ ಕೊಟ್ಟಿದ್ದಂಥ ಕಂಪ್ಲೇಂಟ್ ಅಲ್ಲ, ತನಿಖಾ ಸಂಸ್ಥೆಗಳು ತನಿಖೆ ಮಾಡಿ ಕೊಟ್ಟಿರ್ತಕ್ಕಂಥ ಅನುಮತಿ ಕೇಳಿರ್ತಕ್ಕಂಥದ್ದು. ಅದನ್ನು ಕೊಟ್ಟಿಲ್ಲ ಅಂದರೆ ಬಹುಶಃ ಇದೆಲ್ಲ ರಾಜಕೀಯ ತೀರ್ಮಾನಗಳು ಮತ್ತು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ಸು, ಜನತಾದಳ, ಕೇಂದ್ರ ಸರ್ಕಾರ ಏನು ಹೇಳ್ತಾರೆ ಅದನ್ನು ಕೇಳ್ತಾ ಇದ್ದಾರೆ ಅವರು. ಇದಕ್ಕೆಲ್ಲ ಒಂದು ದಿವಸ ಉತ್ತರ ಪ್ರಜಾಪ್ರಭುತ್ವದಲ್ಲಿ ಜನಕ್ಕೆ ಅರ್ಥ ನಿಧಾನ ಆಗ್ಬೋದು, ಬಟ್ ಅದರ ಉತ್ತರ ಅಂತೂ ಸಿಗುತ್ತೆ.
ಅದೇ ಕುಮಾರಸ್ವಾಮಿ ಅವ್ರದ್ದು ನವೆಂಬರ್ನಲ್ಲಿ ಕೊಟ್ಟಿದ್ದಾರೆ, ಇನ್ನೂವರೆಗೂ ಕೊಟ್ಟಿಲ್ಲ ಅವರು ಅನುಮತಿ. ಕೊಡಬೇಕಲ್ಲ. siddaramaiah ನವ್ರದ್ದು ಏನೂ ಇಲ್ದಲೇ ಕೊಟ್ಟ ಮೇಲೆ ಕುಮಾರಸ್ವಾಮಿ ಅವ್ರದ್ದು ತನಿಖೆ ಎಲ್ಲ ಮುಗಿದು ಅನುಮತಿ ಕೇಳಿದ್ರು ಕೊಡಬೇಕಲ್ಲ. ಕೊಟ್ಟಿಲ್ಲ ಅಂತಂದರೆ ರಾಜಕೀಯವಾಗಿದ್ದಾರೆ. ನೋಡೋಣ ಅದೇನು ಎಷ್ಟು ದಿವಸ ಇದನ್ನು ಈ ಥರದ ಆಟವನ್ನು ಕೇಂದ್ರ ಸರ್ಕಾರ, ರಾಜ್ಯಪಾಲರು ಸಿ ಬಿ ಐ ಮೂಲಕ, ಇ ಡಿ ಮೂಲಕ, I T ಮೂಲಕ ಮಾಡಿಸ್ತಾರೆ, ನೋಡೋಣ.